Hi, welcome back to Kavya Jaga vlog in Kannada. ನಾನು ಕಾವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ ರಾಮನವಮಿ. ಕರ್ನಾಟಕ ಜನತೆಗೆ ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಮೊದಲಿಗೆ ನಾನಿವತ್ತು ತುಂಬ ಸಿಂಪಲ್ಲಾಗಿ ಮಾಡ್ಕೊತೀವಿ. ನಮ್ಮ ಕಡೆ ಅಂದರೆ ಸ್ವಲ್ಪ ಕಡಿಮೆ. ಇಲ್ಲಿ ಎಲ್ಲರೂ ಇಲ್ಲಿ ತುಂಬ ರಾಮ ದೇವ್ರುಗಳನ್ನೇ ಪೂಜೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ಅಷ್ಟೇನು ಮಾಡೋದಿಲ್ಲ. ತುಂಬ ಸಿಂಪಲ್ಲಾಗಿ ಮನೇಲೇ ನಮಗೆ ಏನೋ ಒಂದು ನೈವೇದ್ಯಕ್ಕೆ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಹಾಗಾಗಿ ಇವತ್ತೊಂದು ಸಿಂಪಲ್ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಯಾವುದೇ ಥರ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಆಲ್ರೆಡಿ ದೇವ್ರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ತುಂಬ ಸಿಂಪಲ್ ಆಗಿರೋದ್ರಿಂದ ಪಾನಕನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾನಕ, ಕೋಸಂಬರಿ ಮತ್ತು ಮಜ್ಜಿಗೆನ ಮಾಡಿಬಿಟ್ಟು ಅದು ಏನಿಲ್ಲ, ತುಂಬ ಸಿಂಪಲ್ಲಾಗಿ ಹಿಂಗೆ ನಾನು ಏನಾದರೂ ಮಾಡೋಕ್ಕೆ ಬಂದರೆ ನಾನು ತುಂಬ ವೀಡಿಯೋಗಳನ್ನ ಹಿಂಗೆ ಮಾಡ್ತಾ ಹಾಕ್ಬಿಡ್ತೀನಿ. ಇವ್ರು ಬಂದ ತಕ್ಷಣ ಕೆಮ್ಮೋದು ಗಿಮ್ಮೋದು ಮಾಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ವೀಡಿಯೋನೇ ಮಾಡ್ಕೊಳಕ್ಕಾಗೋದಿಲ್ಲ ನನಗೆ. ಇವತ್ತು ತುಂಬ ಸಿಂಪಲ್ಲಾಗಿ ನಾನು ಏನೂ ಇಲ್ಲ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ರಾಮನವಮಿ ಸ್ಪೆಷಲ್ಲು ಪಾನಕ ಮತ್ತು ಮಜ್ಜಿಗೆನ ಮಾಡ್ಕೊತಾ ಇದ್ದೀನಿ. ಹಾಗೆ ಮಕ್ಕಳಿಗೆ ಏನಾದರೂ ರೈಸ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು. ಹೋಗಪ್ಪ ಹಂಗಾರೆ ನೀನು. ಇದೊಂದು ಇದು ಏನು ಮಾಡ್ಕೋಬೇಕಲ್ಲ ಇದು ನಾಯಿ. ಸರಿ ಬನ್ನಿ, ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರಿ ಅಂತ ಅಂದ್ಬಿಟ್ಟು ಪಾನಕ ಮಾಡ್ಕೊತೀನಿ ಇವತ್ತು. ಪಾನಕ ಮತ್ತು ಮಜ್ಜಿಗೆ ಮತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ರೈಸ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ಡಿಸ್ಟರ್ಬೆನ್ಸ್ ಜಾಸ್ತಿ. ಏನು ಸಿಕ್ಕಿದ್ರು ತಿಂತಾ ಇರ್ತಾನೆ, ಏನು ಸಿಕ್ಕಿದ್ರು ಕುಡಿತಾ ಇರ್ತಾನೆ. ಕೆಮ್ಮು.
ಯಾವಾಗಲೂ ತಿನ್ನೋದು ಕುಡಿಯೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾನೆ. ನಾನು ಹಿಂಗೆ ಇವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕೆಲಸನ ಮುಗಿಸಲ್ಲ.
ಹಿಂಗೆ ಇದ್ದರೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡೋದಿಲ್ಲ. ಬನ್ನಿ ಕಿಚನಿಗೆ ಹೋಗೋಣ. ಫಸ್ಟು ಪಾನಕನ ರೆಡಿ ಮಾಡ್ಕೊತೀನಿ.
ಬನ್ನಿ, ತಡ ಮಾಡೋದು ಬೇಡ.
ಆಮೇಲೆ ಪೂಜೆಗೆ ಆಲ್ಮೋಸ್ಟ್
ಏನು ನೈವೇದ್ಯಕ್ಕೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೆಲ್ಲ ಮಾಡಿ ಮುಗಿಸ್ಕೊಬಿಡೋಣ.
ಪೂಜೆಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬರೀ ದೀಪ ಹಚ್ಚಬೇಕು ಅಷ್ಟೇ.
ರಾಮನವಮಿ ಸ್ಪೆಷಲ್ಲು ಏನಪ್ಪ ಅಂತಂದರೆ ಪಾನಕ ಅಲ್ವಾ, ಅದನ್ನೇ ಮಾಡಿಕೊಂಡು ನೈವೇದ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಪಾನಕ ಮಾಡಿಬಿಟ್ಟು ದೀಪ ಕಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ.
ಇಲ್ಲಿ ನಾನು ಒಂದು ಬೌಲಿಗೆ ಒಂದು ಅರ್ಧ ಲೀಟ್ರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡು, ನಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಮತ್ತು ಸ್ವಲ್ಪ ಶುಂಠಿ, ಒಣ ಶುಂಠಿ ಅಂತಾರೆ ನಮ್ಮ ಕಡೆ, ಏಲಕ್ಕಿ ಶುಂಠಿ ಅಂತಾರಲ್ವ ಅದು, ಸ್ವಲ್ಪ ಪೆಪ್ಪರ್ ಪೌಡ್ರ್ ಇದ್ದರೆ ಪೆಪ್ಪರ್ ಪೌಡ್ರನ್ನು, ಇಲ್ಲ ಮೆಣಸನ್ನು ಕೆಚ್ಚಾಕೊಂಡ್ರೂ ಚೆನ್ನಾಗಿರುತ್ತೆ.
ಓಯ್, ಪೂಜೆ ಮಾಡೋಣ. ಫಸ್ಟ್ ಪೂಜೆ ಮಾಡಬೇಕು.
ಇದನ್ನು ಸ್ವಲ್ಪ ಸೋಸ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡು ಮತ್ತು ಮಜ್ಜಿಗೆನ ಮಾಡ್ಕೊತಾ ಇದ್ದೀನಿ. ಇದು ರಾಮನವಮಿ ಸ್ಪೆಷಲ್ಲೇ ಆಗಿರುತ್ತೆ.
ಮೂರು ಅಂದರೆ ರಾಮನವಮಿ ಸ್ಪೆಷಲ್ಲು ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ಅಲ್ವಾ, ಹಾಗಾಗಿ ಎರಡಕ್ಕೂ ಆಗುತ್ತೆ. ಮಜ್ಜಿಗೆಗೆ ಮತ್ತು ಕೋಸಂಬರಿಗೆ ಎರಡಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮೊಸರು ಹಾಕ್ಕೊಂಡಿದ್ದೀನಿ. ನನಗಿಲ್ಲಿ ಮಜ್ಜಿಗೆಗಳು ಅಷ್ಟು ಸಿಗೋದಿಲ್ಲ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಫ್ರೆಶ್ ಮಜ್ಜಿಗೆಗಳು ಸಿಗ್ತಾ ಇರುತ್ತೆ. ಇಲ್ಲಿ ಆ ಥರ ಎಲ್ಲ ಸಿಗೋದಿಲ್ಲ. ಮೊಸರನ್ನೇ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದೆಲ್ಲ ಕಟ್ ಮಾಡಿ ಇಟ್ಕೊಂಡು ಮೊಸರಿಗೆ ಸ್ವಲ್ಪ ನೀರು ಹಾಕ್ಕೋಬೇಕು. ಉಪ್ಪು ಮತ್ತು ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಾಂದರೆ ಗಂಟು ಗಂಟೆಲ್ಲ ನೀಟಾಗಿ ಫಸ್ಟೇ ಗಂಟೆಲ್ಲನೇ ಲಮ್ಸ್ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಸ್ಪೂನ್ನ ತಗೊಂಡು ನೀಟಾಗಿ ಆ ಲಮ್ಸ್ ಎಲ್ಲ ಇದಾಗೋ ಥರ ನೀಟಾಗಿ ಸ್ವಿಂಗ್ನ ಮಾಡಿಕೊಂಡು ಇಟ್ಕೊಂಡಿರಬೇಕು. ಇದಕ್ಕೆ ನಾನಿಲ್ಲಿ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ನೀಟಾಗಿ ಹಾಕ್ಕೊಂಡಿದ್ದೀನಿ.
ಜೀವನವೇ. ದಿವಸ ದೀಪಾವಳಿ ಅವನಿಗೆ.
రోజు బిర్యానీ ಪಟಾಕಿ ಬರ್తున్నారు ఇవాళ.
ಮೂಲಕು ಒಂದೊಂದೇ ಚೆನ್ನಾಗಿ ಒಣಗಾಕ್ಬೇಕು. ಅಲ್ಲಿ ಬಾ, ಗಂಟೆ ಹೊಡಿ.
లాగా.
ಆಯ್ತು. ಹಾಂ, ಟೀಯಾ? ಟೀ ಬೇಕಾ? ಅಯ್ಯೋ ದೇವ್ರೇ, ಆಲೆ ಏನೋ ಕೊಡೋದು. ಇಲ್ಲಿ ನೋಡಿ, ಇದ್ರೊಳಗಿರೋವೆಲ್ಲ ತಗೊಬಂದು ತಗೊಬಂದು ಹಿಂಗೆ ಇಟ್ಟದಲ್ವಾ? ಎಲ್ಲಿ ಬೇಕಲ್ಲೇ.
ಯಾಕಪ್ಪ? ಅಯ್ಯೋ, ಇದೇನಿದು? ಟೀ ಮಾಡ್ತೀನಿ ಹೋಗ್ಲಿ. ಹಿಂಗ ಸರಿ ಮಾಡೋದು ಫಸ್ಟ್ ಸರಿ ಮಾಡು, ನನಗೆ ಸರಿ ಮಾಡಬೇಕು. ಯಾಕೋ ನಿನಗೆ ಯಾಕೆ ಸ್ನಾನ ಮಾಡಿಸ್ತೆ ಹೇಳು? ಜಿಜ್ಜಿ ಪೂಜೆ ಮಾಡೋಣ ಅಂತ ಸ್ನಾನ ಮಾಡಿಸ್ತೆ ತಾನೇ? ಹಾಂ, ಪೂಜೆ ಮಾಡ್ದ ನೀನು? ಪೂಜೆ ಮಾಡ್ದೇನಪ್ಪ? ಪೂಜೆ ಮಾಡ್ದ ಇಲ್ವಾ? ಮಾಡ್ದಾ? ಯಾವಾಗ ಮಾಡ್ದಪ್ಪ? ಚೆನ್ನಾಗೈತಪ್ಪ ಅಂಕ? ಹಾಂ, ಹೆಂಗೈತೆ? ಸೂಪರ್. ಇಷ್ಟ ಆಯ್ತಾ ನಿಂಗೆ? ಓಕೆ. ಕಾಫಿ ಬೇಕಾ ಈಗ? ಕಾಫಿ ಬೇಕಾ? ಏಯ್, ಇನ್ನೇನು ಅದು ಸ್ವೀಟ್ ಅಲ್ವೇನಮ್ಮ ಇದು? ಹಾಂ, ಅನ್ನ ತಿನ್ನುವಂತೆ, ಓಕೆನಾ? ಕ್ಯಾರೆಟ್ ರೈಸ್ ಮಾಡ್ತೀನಿ. ಹಾಂ, ಮುದ್ದುಂಡೆ ಮುದ್ದಮ್ಮ ಅನ್ನ ತಿನ್ನುವಂತ ಹಾಕ್ಕೊಟ್ರೆ ಅರ್ಧಕ್ಕೆಲ್ಲ ಹರ್ಕೊಂಡು, ಇದೆಲ್ಲ ಹರ್ಕೊಂಡು ಅನ್ನವ ತಿನ್ನೋದಲ್ವ ನೀನು? ಹಾಂ, ನೋಡು ಅಣ್ಣ ಹೆಂಗೆ ಕೂತ್ಕೊಂಡು ನೀಟಾಗಿ ತಿಂತಾವನೆ ಕೆಳಗಡೆ. ನೀನು ಇದೆಯಾ ತಿಮ್ಮಣ್ಣ? ಏಯ್ ಬಿದ್ದು. ಹಾಂ ಹಾಂ, ಹಿಂಗೆ ಹಿಂಗೆ ಆಗಬೇಕು ನಿಮಗೆ ಹಂಗೆ. ಹ್ಞೂ, ಇದು ಅದ್ರೊಳಗಿದ್ದದ್ದು ಅಲ್ಲೇ ತಗೊಬಂದು ಇಲ್ಲಿಟ್ಟಿದ್ದೀರಾ. ಯಾಕೆ ಹೇಳಿ ಮಾತು ಕೇಳೋಕೆ ಬೇಡ್ರ ನೀವು?
ನೀವು ಹೋಗಿರ್ತೀವಿ.
ಏ ಸುಮ್ಮನಿರಪ್ಪ ನೀವು.
Ready, steady, go.
Ready steady go. ಅದೇನು ಅದು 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 ತೋರ್ಸವ ಅದು ಒಂಚೂರ ಅರ್ಧಕ್ಕೆ. ಅದೇನು ಜುಮ್ ಮಾಡೋದು ಹೆಂಗವ? ಯಾವ್ದು ಅದು? ಏನು ಹೇಳೋದ್ರದ್ದು?
ಅದು ಸ್ಟೀಲ್.
ಆ?
ಸ್ಟೀಲ್ ಅಂತ.
ಐರನ್ನು. ಅದಕ್ಕೆ ಏನಂತಾರೆ ಅದಕ್ಕೆ?
ಜುಮ್. ಸ್ಟೀಲ್ ಅಂತ.
ಜುಮ್ ಸ್ಟೀಲಾ?
ಜುಮ್ ಸ್ಟೀಲ್.
ಜುಮ್.
ತಿರುಗುತ್ತದೆ.
ತೆಲುಗುದಲ್ಲಿ, ಕನ್ನಡದಲ್ಲಿ?
ಕನ್ನಡದ. ಎಲ್ತದಿ.
ಹಾ?
ಎಲ್ತದಿ.
ಕನ್ನಡದಲ್ಲಿ ಏನಂತಾರೆ ಅದಕ್ಕೆ?
ಕನ್ನಡದಲ್ಲ. ಜುಮ್ ಅಂತಾರೆ.
ಜುಮ್ ಅಂತಾರ?
ಅದು ಸ್ಟೀಲ್ ಅಂಡ.
ಸ್ಟೀಲ್ ಅಂತಾರ? ವಾ, ಅದೇನು ಮಾಡಕ್ಕೆ ಯೂಸ್ ಮಾಡ್ಕೇತಿ ಅದನ್ನ?
ಜುಮ್.
ಜುಮ್ ಮಾಡಕ್ಕೆ ಹೆಂಗೆ ಮಾಡ್ಕೇತಿ? ಒಂದು ಸ್ವಲ್ಪ ತೋರಿಸು. ಸರಿಯಾಗಿ ತೋರಿಸ್ಬೇಕು, ಹಂಗೆಲ್ಲ ಬಿಚ್ಚಬಾರ್ದು. ಯಾವ್ದಾದ್ರು ಕಾಲಿಗೆ ಚುಚ್ಕೊಂಡ್ರೆ? ಹಾಂ, ಕಾಲಿಗೆ ಚುಚ್ಕೊಂಡ್ರೆ ಏನು ಮಾಡ್ತೀಯ ಹೇಳು. ಹಾಂ.
పెట్టవా పెట్టేసావా?
ವಾ.
ಇದು ಗಟ್ಟಿಗೆ
ಅದು ಗಟ್ಟಿಗಾಗಬೇಕು ಅಂತವಾ ಹಂಗೆ ಮಾಡೋದಾ? ಓಕೆ. ಎರಡು ಕೈಲೂ ಮಡ್ಕೊಂಡು ಹಂಗೆ ಮಾಡಿದ್ರೆ ಕೈಗಳೆಲ್ಲ ಗಟ್ಟಿ. ವಾ. ಹಾಕೋದ್ರೊಳಗೆ ಡಸ್ಟ್ಬಿನ್ ಒಳಗೆ.
అదేది వాటర్‌మెలన్.
ಛೀ. Perfect, perfect.
Ice ముక్క పెట్టవా?
ಹ್ಞೂ.
ఇది నాకు ఐస్ ముక్కది.
ಹ್ಞೂ, ಚೆನ್ನಾಯ್ತಾ? ಏ, ಹಂಗೆಲ್ಲ ಮಾಡ್ಬಾರ್ದು, ಕೈಗೆಲ್ಲ ಗಲೀಜು ಮಾಡ್ಕೊತೀನಿ ನೋಡು. ಹಂಗೆ ತಿನ್ನಬೇಕು, ಕುಡಿಬೇಕು, ಸಾರಿ. ಅದು ಹಿಂಗೆ ಕುಡಿತಾ ಕುಡಿತಾ ಬಾಯೊಳಗೆ ಬಂದರೆ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಕುಡಿ ಹಂಗೆ. ಮೌಲಿ, ಕೈಯೆಲ್ಲ ನೆಕ್ಬಾರ್ದು ಕಣೋ. ಚೆನ್ನಾಗೈತಾ? ಎತ್ತಕ್ಕಂಗಿಲ್ಲ ಮಾತ್ರ.
ಆಗ ಹೊಡ್ದು ಕೂತ.
ಒಡೆದೋಗುತ್ತೆ ಅದು, ಗ್ಲಾಸಿಂದಲ್ವಾ. ಎರಡು ಕೈಲಿ ಹಿಡ್ಕೊಂಡು ಕುಡಿಬೇಕು, ಓಕೆನಾ? ಹ್ಞೂ, ಇಲ್ಲೆಲ್ಲ ಅರಗಬಾರ್ದು, ಚೆಲ್ಬಾರ್ದು, ಓಕೆ? ಹ್ಞೂ. ಕುಡ್ಸ್ಕೊಳಂಗಿಲ್ಲ ಹಂಗೆ ನಂಗೆ. ಬಿಸಿಲು ಒಸಿ ಬಿಸಿಲಲ್ಲ. ಎಲ್ಲಿಗೆ ಹೋಯ್ತಿ ನೀನು?
ಅಂಗಡಿಗೆ. ಅಂಗಡಿ ಆಗ್ತದೆ.
ತುಂಬ ಸೆಕೆ ಯಪ್ಪ. ಆಟ ಸೌಂಡ್ ಬರಲಿಲ್ಲ, ಸೌಂಡು ಸೌಂಡ್ ಬರಲಿಲ್ಲ. ನೀಟಾಗಿ ಸೌಂಡ್ ಮಾಡು. ಸೌಂಡ್ ಬರಂಗ್ ಹೊಡಿಬೇಕು. ಹ್ಞೂ, ಹೊಡಿ ಮಂತೆ ಮತ್ತೆ ವಿಡಿಯೋ ಮಾ.
ಎಷ್ಟು ಹೊಡಿದ್ಯಾ?
ಪಾಪಂಗೆ ಎಷ್ಟೊಂದು ಎದುರಿಸಿದ್ಯಾ ನೋಡು ನೀನು. ಇವನೊಬ್ಬ ಅಡ್ಡ.